ಸರ್, ನಿಮ್ಮ ಹೆಸರು?
ನನ್ನ ಹೆಸರು ವಿನಾಯಕ್ ಭಟ್ ಸುಗಾವಿ ಅಂತ.
ಓಕೆ, ಏನು ಮಾಡ್ಕೊಂಡಿದ್ದೀರಾ ಸರ್?
ನಾವು ಅಗ್ರಿಕಲ್ಚರಿಸ್ಟು.
ಓಕೆ, ಈಗ ಎಲೆಕ್ಷನ್ ಬರ್ತಾ ಇದೆ ಸರ್, ನಿಮ್ಮ ಮತ ಯಾರಿಗೆ ಸರ್?
ನಮ್ಮ ಮತ ಬಿ ಜೆ ಪಿಗೆ. ನಾವು ಯಾವಾಗಿಂದನೂ ಬಿ ಜೆ ಪಿನೇ.
ಓಕೆ, ಇಲ್ಲಿ Kageri ಅವ್ರು ನಿಂತಿದ್ದಾರೆ ಸ್ಥಳೀಯ ಅಭ್ಯರ್ಥಿಯಾಗಿ, ಅವ್ರ ಬಗ್ಗೆ ಹೇಳೋದಾದರೆ?
ಹೌದು, ಗೊತ್ತು. Kageri ಅಡ್ಡಿಲ್ಲ, ಏನು ತೊಂದರೆ ಇಲ್ಲ.
ಓಕೆ, ನಿಮ್ಮ ಮತ ಬಿ ಜೆ ಪಿಗೆ.
ಹೌದು ಹೌದು.
ಆಮೇಲೆ ಅಪೋಸಿಟ್ ಆಗಿ ಅಂಜಲಿ ನಿಂಬಾಳ್ಕರ್ ನಿಂತಿದ್ದಾರೆ, ಅವ್ರು ಏನಾದ್ರು ಪರಿಚಯ ಇದೆಯಾ ನಿಮಗೆ?
ಇಲ್ಲ, ನಮಗೇನು ಪರಿಚಯ ಇಲ್ಲ. ನಾನು ಈ ವರ್ಷನೇ ಹೆಸರು ಕೇಳಿದ್ದು ಅವ್ರದ್ದು.
ಓಕೆ, ಮುಖ ನೋಡ್ದಂಗೂ ಇಲ್ಲ,
ಇಲ್ಲ ಇಲ್ಲ, ಮುಖನೂ ನೋಡಲಿಲ್ಲ. ಅವರು ಇದು ಬೆಳಗಾವ್ದವ್ರು ಅವ್ರು. ನಾವು
ನಮ್ಮ ಜಿಲ್ಲೆಯವರಲ್ಲ ಅಂತೀರಾ?
ನಮ್ಮ ಜಿಲ್ಲೆ ಜಿಲ್ಲೆ ಒಟ್ಟಿಗೆ ಇದಕ್ಕೆ ಇಲ್ಲಿ ಬರ್ತದಲ್ಲ.
ಓಕೆ ಸರಿ, ಈಗ ನಿಮ್ಮ ಮತ?
ಹಾಂ, B J P.
ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ನನ್ನ ಹೆಸರು ಗೌರಿ ಹೇಳಿ.
ಓಕೆ, ನೀವು ಸ್ಥಳೀಯರು.
ಹ್ಞೂ.
ಓಕೆ, ಈಗ ಎಲೆಕ್ಷನ್ ಬರ್ತಾ ಇದೆ, ನಿಮ್ಮ ಅಭಿಪ್ರಾಯ, ನಿಮ್ಮ ಮ- ಮತ?
ನಮ್ಮ ಮತ ಬಿ ಜೆ ಪಿಗೆ. ಬಿ ಜೆ ಪಿ ಶುರು ಆದಾಗಾಯ್ತು, ನಾವು ಅದಕ್ಕೆ ಇದ್ದೇವೆ. ಮತ್ತು ಎಲ್ಲಿ ಯಾವುದಕ್ಕೂ ಹಾಕೋದಿಲ್ಲ.
ಈಗ ಸ್ಥಳೀಯವಾಗಿ VishweshwarHegdeKageri ನಿಂತಿದ್ದಾರೆ, ಅವ್ರ ಬಗ್ಗೆ?
ಅವ್ರ ಬಗ್ಗೆ ಅಂದು ಅದು ಚಲೋ ಅಭಿಪ್ರಾಯ ಅದೇ.
ಸರಿ, ಓಕೆ. ಈಗ ಮೋದಿಯವ್ರ ಬಗ್ಗೆ ಹೇಳೋದಾದರೆ?
ಮೋದಿಯವ್ರ ಬಗ್ಗೆ ಎಲ್ಲ ದೇಶಕ್ಕೆ ಇದಕ್ಕೆಲ್ಲ ಚಲೋನೇ ಮಾಡಿದ್ದಾರೆ.
ಆಮೇಲೆ ಈಗ ನಿಮ್ಮ ಮತ ಈ ಸಲ ಹಾಗಾದರೆ?
ಈ ಸಲನೂ ಅದಕ್ಕೆ ಹಾಕಬೇಕು, ಅದೇ ನೋಡಬೇಕು.
ಅದಕ್ಕೆ ಅಂದರೆ ಅದಕ್ಕೆ madam.
B J P.